ಬಾವಿಗೆ ಹೋಗಿದ್ದೆ. ಹಾಗೇನೆ ಪೋಹಾ ಮಾಡೋದು ವೆಜ್ ಕುರ್ಮಾ ಕೂಡ ರೆಡಿ ಆಯ್ತು.
ಹೋಗೋ ಪ್ಲಾನ್ ಇತ್ತು. ಒಂದಿನ.
ನಂತರ ಇವತ್ತು ಸ್ವಲ್ಪ ಹೆಲ್ಪ್. ಹಲೋ ಸ್ನೇಹಿತರೆ, welcome back to my channel. ಇವತ್ತು ಶನಿವಾರ. ಒಂದ್ ರೌಂಡ್ ಎಲ್ಲ ಕೆಲಸ ಮುಗಿಸಿ ನಾನು ಅಡ್ಗೆ ಮನೆಗೆ ಬಂದಿದ್ದೀನಿ ಅಡ್ಗೆ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು. ನಾನಿಲ್ಲಿ ಧನಿಯಾ ಬೀಜ ಎಲ್ಲ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಬಿಟ್ಟು ಈ ಸಾಂಬಾರ್ ಡಬ್ಬದಲ್ಲಿ ಹಾಕಿಡ್ತೀನಿ ನಾನು. ತುಂಬಾ ದಿನ ಆಗಿತ್ತು ನಾನು ವಿಡಿಯೋನ ಶೇರ್ ಮಾಡ್ದೇನೆ, ಒಂದು ಟೂ ತ್ರೀ ಡೇಸ್ ಆಗಿತ್ತು ಅಂತ ಅನ್ಕೊಂಡಿದ್ದೀನಿ. ಹಾಗೆ ಬ್ಯಾಡ್ಗೆ ಮೆಣಸಿನ್ಕಾಯಿ ಎಲ್ಲ ಹುರಿದ್ಬಿಟ್ಟು ನಾನು ಇವತ್ತು ಸಾರಿಗೆ ರೆಡಿ ಮಾಡ್ತಾ ಇದ್ದೀನಿ. ಸಾರೇನಪ್ಪಾ ಅಂತಂದ್ರೆ ಇವತ್ತು ಬಸ್ಲೆ ಸೊಪ್ಪಿನ ಸಾರು. ನಮ್ಮನೆ ಹತ್ರಕ್ಕೆ ಬಸ್ಲೆ ಆಗಿತ್ತಲ್ವಾ, ನಾನು ತೋರ್ಸಿದ್ದೆ ಒಂದು ವಿಡಿಯೋನಲ್ಲಿ. ಒಂದಿನ ಆಯಿ ತೆಗ್ದ್ಬಿಟ್ಟು ಸಾರ್ ಮಾಡಿದ್ರು, ಇನ್ನ ಸ್ವಲ್ಪ ಇತ್ತು. ನನ್ಗಿವತ್ತು ಬಸ್ಲೆನ ತೆಕ್ಕೊಟ್ಟಿದ್ದಾರೆ, ನೀನ್ ಸಾರ್ ಮಾಡು ಅಂತ. ಬಸ್ಲೆ ಸೊಪ್ಪು ಬೇಯೋದಕ್ಕೆ ಇಟ್ಟಿದ್ದೆ ನಾನು. ಹಾಗೆ ಪಕ್ಕದಲ್ಲಿ ಅನ್ನಕ್ಕೂ ಕೂಡ ಇಟ್ಟಿದ್ದೆ. ಒಂದ್ ಬಿಂದಿಗೆ ನೀರ್ ಬೇಕಾಗಿತ್ತು, ನೀರ್ ತರೋದಕ್ಕೆ ಅಂತ ಬಾವಿಗೆ ಹೋಗಿದ್ದೆ. ಕುಡಿಯೋ ನೀರು ಕುಡಿಯೋದಕ್ಕಷ್ಟೇ ಒಂದ್ ಎರಡ್ ಬಿಂದಿಗೆ ತಂದ್ಕೊಳ್ತೀನಿ ನಾನು. ಒಂದ್ ಕಡೆ ಅನ್ನ ಮಾಡೋದಕ್ಕೆ ಇಟ್ಟಿದ್ದೆ, ಇನ್ನ ಒಂದ್ ಕಡೆ ಈ ಬಸ್ಲೆ ಸೊಪ್ಪೆಲ್ಲ ಚೆನ್ನಾಗಿ ಬೆಂದಿತ್ತು. ರುಬ್ಬಿದಂತಹ ಮಸಾಲೆ ಕೂಡ ಸೇರ್ಸ್ದೆ. ಮತ್ತೆ ಇವತ್ತು ನಾನು ಪಲ್ಯ ಏನು ಕೂಡ ಮಾಡ್ಲಿಲ್ಲ. ಬಸ್ಲೆ ಸೊಪ್ಪಿನ ಸಾರ್ಗೆಲ್ಲ ಮತ್ತೆ ಪಲ್ಯ ಬೇಕು ಅಂತ ಅನ್ಸೋದಿಲ್ಲ. ಹಾಗೆ ಕುಡಿಯೋದಕ್ಕೆ ರಾಗಿ ಗಂಜಿ ಕೂಡ ಮಾಡ್ಕೊಂಡೆ. ಆಮೇಲೆ ಆಯಿ ಬಂದ್ಬಿಟ್ಟು ಮಾವಿನ ಹಣ್ಣು ಕೊಟ್ಬಿಟ್ಟು ಹೋಗಿದ್ರು. ಊಟಕ್ಕೆ ನಂಚ್ಕೊಳ್ಳೋದಕ್ಕೆ ಏನು ಇಲ್ಲ ಅಂತ ಇವತ್ತು ಮಾವಿನ ಹಣ್ಣು ಕಟ್ ಮಾಡಿದ್ದೆ. ತುಂಬಾ ಸ್ವೀಟ್ ಆಗಿತ್ತು ಈ ಮಾವಿನ ಹಣ್ಣು. ಹಾಗೆ ಉಪ್ಪಿನಕಾಯಿ ಹಪ್ಪಳ ಎಲ್ಲ ಇತ್ತು. ಊಟ ಕೂಡ ಮುಗಿಸಿದ್ದಾಯ್ತು. ಸಂಜೆ ಒಂದ್ ರೌಂಡ್ ಕೆಲ್ಸ ಮುಗಿಸಿ ನಾನು ಕುತ್ಕೊಂಡಿದ್ದೆ. ಹಾಗೆ ಆ ಒಂದೆರಡು ಡ್ರೆಸ್ಸಿಗೆ ಚಿಕ್ಕ ಪುಟ್ಟ ಕೈ ಸ್ಟಿಚ್ ಹಾಕೊಳ್ಬೇಕಿತ್ತು. ಆ, ಕೈ ಸ್ಟಿಚ್ ಅನ್ನ ಹಾಕ್ತಾ ಇದ್ದೆ. ಈ ಡ್ರೆಸ್ಸಿಗೆ ಶೋ ಬಟನ್ ಹಾಕಿರ್ತಾರಲ್ವಾ, ಅಷ್ಟೊಂದು ಗಟ್ಟಿಯಾಗಿ ಹಾಕಿರೋದಿಲ್ಲ ಅವರು, ಒಂದ್ ಎರಡ್ ದಾರ ಹಾಕಿ ಇರ್ತಾರೆ ಅಷ್ಟೇನೆ. ಹಾಗೆ ಹಾಕೊಂಡ್ರೆ ಸ್ವಲ್ಪ ದಿನಕ್ಕೆ ಅದು ಬಿದ್ದು ಹೋಗ್ಬಿಡತ್ತೆ. ಹಾಗಾಗಿ ನಾನು ಇನ್ನ ಸ್ವಲ್ಪ ದಾರ ಹಾಕ್ಬಿಟ್ಟು ಅದನ್ನ ಗಟ್ಟಿ ಮಾಡ್ತಾ ಇದ್ದೀನಿ. ಹಾಗೆ ಸಂಜೆ ಕುತ್ಕೊಂಡು ನಮ್ಮಮ್ಮ ಸೂಪರ್ ಸ್ಟಾರ್ ನೋಡ್ತಾ ಇದ್ದೆ ಇವತ್ತು. ಚೆನ್ನಾಗಿತ್ತು ಇವತ್ತಿನ ದಿನ. ಕುತ್ಕೊಂಡು ಫುಲ್ ಎಪಿಸೋಡ್ ನೋಡಿದೀನಿ. ಭಾನುವಾರ ಬೆಳಿಗ್ಗೆ ತುಂಬಾ ಜೋರ್ ಮಳೆ ಕೂಡ ಬಂತು ನಮ್ ಕಡೆ ಎಲ್ಲಾನು.
ಈ ವ್ಲಾಗ್ ಅನ್ನ ನಾನು ಸೋಮವಾರ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ತಿಂಡಿ ರೆಡಿ ಆಗ್ತಾ ಇದೆ ಇಲ್ಲಿ. ಇವತ್ತು ಗಟ್ಟಿ ಅವಲಕ್ಕಿ ಒಗ್ಗರಣೆ ಮಾಡಿದ್ದೆ, ಪೋಹ ಮಾಡಿದ್ದೆ. ಪೂಜೆ ಎಲ್ಲ ಮುಗಿಸ್ಕೊಂಡ್ ಬಂದ್ಬಿಟ್ಟು ಒಂದ್ ಕಡೆ ಟೀ ಮಾಡೋದಕ್ಕೆ ಇಟ್ಟಿದ್ದೀನಿ, ಇನ್ನ ಒಂದ್ ಕಡೆ ಹಾಲನ್ನ ಕಾಯಿಸೋದಕ್ಕೆ ಇಟ್ಟಿದ್ದೀನಿ. ತಿಂಡಿ ಕೂಡ ರೆಡಿ ಆಯ್ತು. ನಾನು ಸಿಂಪಲ್ ಆಗೇನೆ ಪೋಹ ಮಾಡೋದು. ಇದಕ್ಕೆ ಮತ್ತೆ ನಾನು ಈ ಶೇಂಗಾ ಬೀಜ ಏನು ಕೂಡ ಹಾಕೋದಿಲ್ಲ, ಇವ್ರಿಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಹಾಗಾಗಿ ಇವಾಗ ತಿಂಡಿ ತಿನ್ಬೇಕಷ್ಟೇನೆ. ಮಳೆ ಎಲ್ಲ ಬಂದು ವಾತಾವರಣ ತಣ್ಣಗಾಗಿದೆ. ನಮ್ ಕಡೆ ಪ್ರತಿದಿನ ಬೆಳಿಗ್ಗೆ ಮಳೆ ಇರತ್ತೆ. ಬೆಳಿಗ್ಗೆ ಅಂತಂದ್ರೆ ನಾಲ್ಕೂವರೆ ಐದ್ ಗಂಟೆಗೆನೆ ಸ್ಟಾರ್ಟ್ ಆಗಿರತ್ತೆ ಮಳೆ. ಇವತ್ತಂತೂನು ಫುಲ್ ಇಡೀ ದಿನ ಮಳೆ ಬಿದ್ದ ಹಾಗೆ ಬಿದ್ದಿದೆ, ಸಣ್ಣಕ್ ಬೀಳ್ತಾನೆ ಇತ್ತು ಮಳೆ. ಮಳೆಗಾಲದ ಫೀಲಿಂಗ್ ಬರ್ತಾ ಇತ್ತು ನನ್ಗಂತೂನು. ವಾತಾವರಣ ನೋಡಿ ಹೇಗಿದೆ ಅಂತ ತುಂಬಾ ತಣ್ಣಗಿದೆ. ಶೆಕೆಗಂತೂನು ಸಾಕ್ ಸಾಕಾಗ್ಬಿಟ್ಟಿತ್ತು, ಯಾವಾಗಪ್ಪ ಮಳೆಗಾಲ ಸ್ಟಾರ್ಟ್ ಆಗೋದು ಅನ್ನೋ ಹಾಗಾಗಿತ್ತು. ಅಂತೂ ಇಂತೂ ಮಳೆಗಾಲ ಸ್ಟಾರ್ಟ್ ಆಯ್ತು ಅಂತ ಅನ್ಕೊಂಡಿದೀನಿ. ಏನೋ ಗೊತ್ತಿಲ್ಲ, ಸ್ವಲ್ಪ ದಿನ ಬಿದ್ಬಿಟ್ಟು ಸ್ಟಾಪ್ ಕೂಡ ಆಗ್ಬಹುದು. ಮೊದ್ಲಿಗೆ ತಿಂಡಿ ತಿಂದು ಆಮೇಲೆ ಕಿಚನ್ ಎಲ್ಲ ನೀಟ್ ಮಾಡ್ಕೊಳ್ತೀನಿ.
ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಇವತ್ತು ಸೋಮವಾರ. ತಿಂಡಿ ಎಲ್ಲ ಮುಗಿಸಿ ಗಂಟೆ ಸುಮಾರು ಒಂಬತ್ತುವರೆ ಇವಾಗ ಸಿಗ್ತಾ ಇದ್ದೀನಿ. ಇತ್ತೀಚೆಗೆ ಸ್ವಲ್ಪ ಲೇಟ್ ಎದ್ದೇಳ್ತಾ ಇದ್ದೀನಿ, ಅಂದ್ರೆ ಪಾಪು ಬೇರೆ ಮನೆಯಲ್ಲಿ ಇಲ್ಲ ಅಲ್ವಾ. ಅದ್ರಲ್ಲಿ ಬೇರೆ ಏನಂತಂದ್ರೆ ನಮ್ ಕಡೆ ಪ್ರತಿದಿನ ಮಳೆ. ಒಂದು ಟೂ ಡೇಸ್ ಆಯ್ತಲ್ವಾ ರೀ.
ಹ್ಞೂ
ಹಾ, ಬೆಳಿಗ್ಗೆ ಟೈಮ್ ತುಂಬಾ ಜೋರ್ ಮಳೆ ಇರ್ತದೆ, ಎದ್ದೇಳೋದಕ್ಕೆ ಮನ್ಸು ಬರೋದಿಲ್ಲ. ಇವತ್ತು ಕೂಡ ಲೇಟ್ ಆಗಿತ್ತು, ತಿಂಡಿ ಎಲ್ಲ ಮುಗಿಸಿದ್ದಾಯ್ತು. ಶನಿವಾರ ನಾನು ಬ್ಲಾಗ್ ಅನ್ನ ಶುರು ಮಾಡಿದ್ದೆ, ಭಾನುವಾರ ಏನು ಕೂಡ ನನಗೆ ವಿಡಿಯೋ ಮಾಡೋದಕ್ಕೆ ಸಾಧ್ಯವಾಗ್ಲಿಲ್ಲ. ಬೆಳ್ ಬೆಳಿಗ್ಗೆನೆ ಏನೋ ಒಂಥರ ಮನ್ಸಿಗೆ ಬೇಜಾರಾಗಿತ್ತು. ಹಾಗಾಗಿ ಏನು ಕೂಡ ನನಗೆ ವ್ಲಾಗ್ ಮಾಡೋದಕ್ಕೆ ಸಾಧ್ಯವಾಗ್ಲಿಲ್ಲ ನಿನ್ನೆ ಫುಲ್ ಇಡೀ ದಿನಾನು. ನಮ್ ಕಡೆ ಮಳೆ ಸ್ಟಾರ್ಟ್ ಆಗಿದೆ, ನಿಮ್ ಕಡೆನೂ ಕೂಡ ಮಳೆ ಸ್ಟಾರ್ಟ್ ಆಗಿದ್ಯಾ ಅಂತ ಕಾಮೆಂಟ್ ಮಾಡಿ. ತುಂಬಾ ಜೋರೇ ಇದೆ, ಒಂದು ಎರಡ್ ಮೂರ್ ಗಂಟೆ ಎಲ್ಲ ಮಳೆ ಬಿದ್ಬಿಟ್ಟು ಹೋಗ್ತದೆ ಅಲ್ವಾ ರೀ?
ಹ್ಞೂ ಸಿಕ್ಕಾಪಟ್ಟೆ. ಯಾವ ಥರ ಅಂದರೆ ಜೋರು ಮಳೆಗಾಲದಲ್ಲಿ ಹೆಂಗೆ ಮಳೆ ಬರ್ತದಲ್ಲ ಗು
ಹಾ, ಜೋರ್ ಮಳೆಗಾಲದಲ್ಲಿ ಹೇಗ್ ಮಳೆ ಬರ್ತದೆ ನೋಡಿ, ಆ ತರ ಮಳೆ ಬರ್ತಾ ಇದೆ. ಯಾವ್ಯಾವ ಊರಲ್ಲಿ ಮಳೆ ಬರ್ತಾ ಇದೆ ಅಂತ ಕಾಮೆಂಟ್ ಮಾಡಿ. ನಮ್ಗೆ ನೀರಿಗೆ ಬರಗಾಲ ಬಂದಿರ್ಲಿಲ್ಲ ಅಂದ್ರೆ ಕೆಲವೊಂದು ಊರಲ್ಲಿ ಕೆಲವೊಂದು ಮನೆಗಳಲ್ಲಿ ನೀರಿಗೆ ಪ್ರಾಬ್ಲಮ್ ಆಗ್ತಾ ಇತ್ತು, ನೀರ್ ಕಡಿಮೆ ಆಗ್ತಾ ಇತ್ತು.
ಹ್ಞೂ
ಆದ್ರೆ ನಮ್ಗೆ ಸಾಮಾನ್ಯವಾಗಿ ಯಾವಾಗ್ಲೂ ಕಡಿಮೆ ಆಗೋದಿಲ್ಲ ಅಲ್ವಾ ರೀ?
ಹ್ಞೂ ಇಲ್ಲ.
ನಮ್ಮ ಮನೆಯಲ್ಲಿ ನಾನ್ ಯಾವತ್ತು ದೇವ್ರ ಹತ್ರ ಬೇಡ್ಕೊಳ್ತಿರ್ತೀನಿ, ಅಪ್ಪ ನೀರಿದ್ರೆ ಸಾಕು ಅಂತ. ಏನಕ್ಕೆ ಅಂತಂದ್ರೆ ನಮ್ಗೆ ಸ್ವಲ್ಪ ನೀರಿನ ಖರ್ಚು ಜಾಸ್ತಿ. ಹಾಗಾಗಿ ಇತ್ತೀಚೆಗೆ ಸರಿಯಾಗಿ ವಿಡಿಯೋಸ್ ಹಾಕೋದಕ್ಕಾಗ್ತಾ ಇಲ್ಲ. ಏನಾದ್ರೂ ಒಂದು ಇನ್ಸಿಡೆಂಟ್ ಎಲ್ಲ ಕೇಳಿದಾಗ ಮನ್ಸಿಗೆ ಸ್ವಲ್ಪ ಬೇಜಾರಾಗತ್ತೆ ಸ್ನೇಹಿತರೆ, ಅದು ಒಂದು. ಇನ್ನ ಒಂದೇನಂತಂದ್ರೆ ನಾನು ಬೆಳಿಗ್ಗೆ ಅನ್ಕೊಂಡಿರ್ತೀನಿ ಇವತ್ತು ವ್ಲಾಗ್ ಮಾಡ್ಬೇಕು, ನಾಳೆ ವ್ಲಾಗ್ ಅನ್ನ ಅಪ್ಲೋಡ್ ಮಾಡ್ಬೇಕು ಅಂತ. ಯಾಕೆ ಅಂತ ಗೊತ್ತಿಲ್ಲ, ಸಾಧ್ಯ ಆಗ್ತಾ ಇಲ್ಲ ವಿಡಿಯೋ ಮಾಡೋದಕ್ಕೆ. ನಿನ್ನೆ ಎಲ್ಲಾದ್ರೂ ಆಚೆ ಹೋಗ್ಬೋದಿತ್ತು, ನಾನು ಹೇಳ್ದೆ ಅಲ್ವಾ ಬೆಳ್ ಬೆಳಿಗ್ಗೆನೆ ಒಂದು ವಿಷಯ ಕೇಳಿದ್ವಿ ಅಂತ. ಹಾಗಾಗಿ ಮತ್ತೆ ಎಲ್ಲೂ ಹೊರಡೋದಕ್ ಮನ್ಸ್ ಬರ್ಲಿಲ್ಲ. ಅದ್ರಲ್ಲಿ ಬೇರೆ ಸಂತೋಷ ಬೇರೆ ಇರ್ಲಿಲ್ಲ ಮನೆಯಲ್ಲಿ, ಎಲ್ಲಾರು ಒಟ್ಟಿಗೆ ಸೇರಿ ಎಲ್ಲಾದ್ರೂ ಹೋಗುವ ಅಂದ್ರೆ. ಸಾನು ಪಪ್ಪು ಅಜ್ಜಿ ಮನೆಗೆ ಹೋಗಿದ್ದಾನೆ ಅಂತ ಹೇಳಿದಾಗ ತುಂಬಾ ಜನ ಹೇಳ್ತಾ ಇದ್ರು, ನೀವು ಕೂಡ ತವ್ರ ಮನೆಗೆ ಹೋಗ್ ಬನ್ನಿ ವಿದ್ಯಾ ಅಂತ. ನಾನು ಮತ್ತೆ ನನ್ನ ಅಕ್ಕ ಇಬ್ರು ಸೇರ್ಬಿಟ್ಟು ಹೋಗೋ ಪ್ಲಾನ್ ಇತ್ತು. ಒಂದಿನದ ಮಟ್ಟಿಗಾದ್ರೂ ಹೋಗ್ ಬರ್ಬೇಕು ಅಂತ ಪ್ಲಾನ್ ಇತ್ತು. ಏನಾಗತ್ತೆ ಅಂತ ಗೊತ್ತಿಲ್ಲ. ನಮ್ ಬಾವ ಬಂದ್ಮೇಲೆ ಹೋಗ್ಬೇಕಂತ ಅನ್ಕೊಳ್ತಾ ಇದ್ವಿ. ಹ್ಮ್ ನಮ್ ಬಾವಾಗ ಯಾವಾಗ ರಜಾ ಸಿಗುತ್ತೋ ಗೊತ್ತಿಲ್ಲ. ರಜಾ ಸಿಕ್ಕಿದ್ರು ಅವರಿಗೆ ಜಾಸ್ತಿ ದಿನ ಎಲ್ಲ ರಜಾ ಸಿಗೋದಿಲ್ಲ, ಒಂದು ಟೂ ಡೇಸ್ ಅಷ್ಟೇನೆ. ಅವ್ರು ಬಂದಾಗ ಒಂದಿನ ಹೋಗ್ಬೇಕಂತ ಅನ್ಕೊಂಡಿದೀವಿ, ಏನೇನಾಗತ್ತೆ ಅಂತ ಗೊತ್ತಿಲ್ಲ. ನಮ್ಮನೆಯವ್ರು ಯಾವಾಗ್ಲೂ ಹೇಳ್ತಿರ್ತಾರೆ, ನಿಮ್ಮ ಅಕ್ಕ ಹೋದಾಗ ಅಮ್ಮ ಮನೆಗೆ ಹೋಗ್ಬೇಕು, ಏನೋ ಒಂಥರ ಖುಷಿ, ಅಂದ್ರೆ ಅಕ್ಕ ತಮಾಷೆ ಎಲ್ಲ ಮಾಡ್ತಾ ಇರ್ತಾರಲ್ವಾ, ಹಾಗಾಗಿ ಅವ್ರು ಹೋದಾಗ್ಲೇ ಹೋಗ್ಬೇಕು, ಚೆನ್ನಾಗಿರತ್ತೆ ಅಂತ ಹೇಳ್ತಾ ಇರ್ತಾರೆ ನನ್ನ ಹತ್ರ.
ಹ್ಞೂ
ಅವ್ರು ಇವಾಗ ರೆಡಿ ಆಗ್ತಾ ಇದ್ದಾರೆ ಶಾಪಿಗೆ ಹೋಗೋದಕ್ಕೆ, ಒಂಬತ್ತುವರೆ. ಬೈರಿ.
ಹ್ಞೂ ಹ್ಞೂ.
ಇವಾಗ ನಾನು ನನ್ನ ಕೆಲ್ಸಗಳನ್ನೆಲ್ಲ ಸ್ಟಾರ್ಟ್ ಮಾಡ್ತೀನಿ, ಆಮೇಲೆ ಸಿಗ್ತೀನಿ. ಏನಿಲ್ಲ, ಮನೆ ಕೆಲ್ಸನೇ.
ಕಂಟಿನ್ಯೂ ಮಳೆ ಬರ್ತಾ ಇರೋದ್ರಿಂದ ಬಟ್ಟೆ ಎಲ್ಲ ಆರ್ತಾ ಇಲ್ಲ. ಸ್ವಲ್ಪ ಇಲ್ಲೇ ಫ್ಯಾನ್ ಗಾಳಿಗೆ ಹಾಕುವ ಅಂತ ಹಾಕಿದೀನಿ. ಆರಿತು, ಆದ್ರೂನು ಅಂದ್ರೆ ಬಿಸ್ಲಿಗೆ ಹಾಕ್ದಾಗ ಆಗೋದಿಲ್ಲ ಅಲ್ವಾ ಬಟ್ಟೆನ, ಆದ್ರೂನು ಸ್ವಲ್ಪ ಹ್ಮ್ ಒಣಗ್ಬೇಕು ಅಂತ ಅನ್ಸ್ತಾ ಇತ್ತು. ಹಾಗಾಗಿ ಬೆಡ್ರೂಮ್ ಅಲ್ಲಿ ಬಟ್ಟೆ ಎಲ್ಲ ಹಾಕ್ಬಿಟ್ಟು ಬಂದಿದ್ದೀನಿ. ನಾನಿಲ್ಲಿ ಊಟಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಹಾಗೆ ಇವತ್ತೊಂದು ರೆಸಿಪಿ ಕೂಡ ಶೇರ್ ಮಾಡ್ತೀನಿ, ವೆಜ್ ಕುರ್ಮಾನ ಹಾಗೆ ಮಾಡ್ತಾ ಇದ್ದೆ, ಕ್ವಿಕ್ ಆಗಿ ಶೇರ್ ಮಾಡೋಣ ಅಂತ. ಒಂದ್ ಕಡೆ ರಾಗಿ ಗಂಜಿ ಕೂಡ ರೆಡಿ ಆಗ್ತಾ ಇದೆ. ಪ್ರತಿದಿನ ನಮ್ಮನೆಯಲ್ಲಿ ರಾಗಿ ಗಂಜಿ ಅಂತೂ ಇರ್ಲೇಬೇಕು ಕುಡಿಯೋದಕ್ಕೆ. ನನ್ಗೂ ಕೂಡ ಇಲ್ಲಿಗೆ ಬಂದ ನಂತರನೇ ಅಭ್ಯಾಸ ಆಗಿರೋದು ರಾಗಿ ಗಂಜಿ ಕುಡಿಯೋದು. ಮೊದ್ಲಿಗೆ ನಾನು ವೆಜ್ ಕುರ್ಮಾ ಮಾಡೋದಕ್ಕೆ ಒಂದು ಕಡಾಯಿ ಇಟ್ಟಿದ್ದೆ, ಎರಡು ಸ್ಪೂನ್ ಅಷ್ಟು ಎಣ್ಣೆ ಹಾಕಿದ್ದೆ. ಹಾಗೇನೆ ಒಂದು ಏಲಕ್ಕಿ, ಇನ್ನ ಲವಂಗದ ಎಲೆ, ಲವಂಗ, ಚಕ್ಕೆ ಪೀಸು ಇವೆಲ್ಲ ಹಾಕಿದ್ದೀನಿ. ಇವಾಗ ನಾನು ಇದ್ರ ಜೊತೆನಲ್ಲೇ ಒಂದು ಈರುಳ್ಳಿ ಹಾಕ್ತಾ ಇದ್ದೀನಿ ಕಟ್ ಮಾಡ್ಬಿಟ್ಟು, ಒಂದು ಟೊಮೆಟೊ ಕೂಡ ಸೇರಿಸ್ತಾ ಇದ್ದೀನಿ, ಒಟ್ಟಿಗೆ ಹಾಕ್ತಾ ಇದ್ದೀನಿ, ಒಟ್ಟಿಗೆ ಫ್ರೈ ಆಗಿ ಬರತ್ತೆ ಅನ್ನೋಗೋಸ್ಕರ. ಇವಾಗ ನಾನು ಇದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕ್ಬಿಟ್ಟು ಹ್ಮ್ ಒಂದು ಮುಚ್ಚಳನ ಮುಚ್ಬಿಟ್ಟು ಬಿಡ್ತೀನಿ. ಹಾಗೇನೆ ಬೇಗನೆ ಸಾಫ್ಟ್ ಆಗತ್ತೆ ಈ ಈರುಳ್ಳಿ ಟೊಮೆಟೊ ಎಲ್ಲಾನು ಉಪ್ಪು ಹಾಕೋದ್ರಿಂದ. ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು ಒಂದ್ ಕಡೆ. ಟೊಮೆಟೊ ಎಲ್ಲ ಸಾಫ್ಟ್ ಆಗಿದೆ, ನೀವು ಇಲ್ಲಿ ನೋಡ್ತಾ ಇರಬಹುದು. ಇವಾಗ ನಾನು ಕಟ್ ಮಾಡಿಟ್ಟಂತಹ ತರಕಾರಿ ಕೂಡ ಆಡ್ ಮಾಡ್ತಾ ಇದ್ದೀನಿ. ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ ಇಷ್ಟು. ಬಟಾಣಿನ ನಾನು ಬೇಯಿಸಿಟ್ಕೊಂಡಿದ್ದೆ ಸಪ್ರೇಟ್ ಆಗಿನೇ.
ಇವಾಗ ನಾನು ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಸ್ವಲ್ಪ ಹೊತ್ತು ಇದನ್ನ ಕುಕ್ ಮಾಡ್ಕೊಳ್ತೀನಿ. ಮತ್ತೆ ನೀರೇನು ಹಾಕುವಂತ ಅವಶ್ಯಕತೆ ಇಲ್ಲ, ತರಕಾರಿನೇ ನೀರ್ ಬಿಟ್ಕೊಂಡು ಬೇಯತ್ತೆ. ಒಂದು ಏಯ್ಟಿ ಪರ್ಸೆಂಟ್ ಅಷ್ಟು ಬೆಂದಿದ ನಂತರ ನಾನಿಲ್ಲಿ ಬೇಯಿಸಿದಂತಹ ಬಟಾಣಿನ ಸೇರಿಸ್ತಾ ಇದ್ದೀನಿ. ಹಸಿ ಬಟಾಣಿನೇ ತಂದಿ ಸಾರಿ ಈ ಬಿಳಿ ಬಟಾಣಿನೇ ತಂದಿದ್ದಿತ್ತು, ಅದನ್ನೇ ನೆನೆ ಹಾಕ್ಬಿಟ್ಟು ಬೇಯಿಸಿದ್ದೆ ನಾನು. ಬಟಾಣಿ ಹಾಕಿದ ನಂತರ ಒಂದ್ ಐದ್ ನಿಮಿಷ ಹಾಗೆ ಮುಚ್ಚಿಬಿಟ್ಟಿಟ್ಟಿದ್ದೆ. ಆಲೂಗಡ್ಡೆ ಎಲ್ಲ ಚೆನ್ನಾಗಿ ಬೆಂದಿತ್ತು. ಇವಾಗ ಸ್ವಲ್ಪ ಅರಿಶಿನ ಪೌಡರ್, ಗರಂ ಮಸಾಲ ಪೌಡರ್ ಅನ್ನ ಸೇರ್ಸಿದ್ದೀನಿ. ಇವಾಗ ನಾನು ರುಬ್ಬಿದಂತಹ ಒಂದು ಮಸಾಲ ಸೇರಿಸ್ತಾ ಇದ್ದೀನಿ. ಇದಕ್ಕೇನಿಲ್ಲ, ಒಂದು ಅರ್ಧ ಕಪ್ನಷ್ಟು ತೆಂಗಿನ ತುರಿ, ಸ್ವಲ್ಪ ಸೋಂಪು ಕಾಳು, ಹಸಿಮೆಣಸು ನಿಮ್ಮ ಖಾರಕ್ಕನುಗುಣವಾಗಿ, ಶುಂಠಿ ಮತ್ತೆ ಬೆಳ್ಳುಳ್ಳಿ, ಹ್ಮ್ ಇನ್ನ ಕೊತ್ತಂಬರಿ ಸೊಪ್ಪು, ಹಾಗೇನೆ ಗಸಗಸೆ ಮತ್ತೆ ಗೋಡಂಬಿ ಇಷ್ಟ ಹಾಕ್ಬಿಟ್ಟು ಒಂದು ಮಸಾಲೆನ ನಾನು ರೆಡಿ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಸೇರ್ಸಿದ್ದೀನಿ. ಇವಾಗ ಎಷ್ಟು ಗಟ್ಟಿಯಾಗಿ ಬೇಕು ಅಂತ ನೋಡ್ಬಿಟ್ಟು ನೀರನ್ನ ಸೇರ್ಸ್ಕೊಳ್ಳಿ. ಈ ಗೋಡಂಬಿ ಗಸಗಸೆ ಎಲ್ಲ ಹಾಕಿರೋದ್ರಿಂದ ವೆಜ್ ಕುರ್ಮಾ ಕುದಿತಾ ಕುದಿತಾ ಗಟ್ಟಿ ಆಗ್ತಾ ಹೋಗತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇವಾಗ ಇದನ್ನ ಚೆನ್ನಾಗಿ ಕುದಿಸ್ಕೊಳ್ಬೇಕು, ಇದರ ಹಸಿ ಸ್ಮೆಲ್ ಎಲ್ಲ ಹೋಗ್ಬೇಕು. ಏನಕ್ಕೆ ಅಂತಂದ್ರೆ ಈ ಹಸಿಮೆಣಸಿನ್ಕಾಯಿ ಎಲ್ಲ ನಾವು ಹಾಗೆ ಹಾಕಿರ್ತೀವಿ ಅಲ್ವಾ, ಹಾಗಾಗಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಏನಿಲ್ಲ ಅಂತಂದ್ರು ನಾನು ಒಂದು ಹತ್ತು ನಿಮಿಷ ಚೆನ್ನಾಗಿ ಇದನ್ನ ಕುದಿಸ್ಕೊಂಡಿದೀನಿ. ಕೊನೆಯಲ್ಲಿ ಸ್ವಲ್ಪ ಕಸೂರಿ ಮೆಹತಿನ ಬಿಸಿ ಮಾಡ್ಬಿಟ್ಟು ಈ ತರ ಪೌಡರ್ ಮಾಡ್ಬಿಟ್ಟು ಸೇರಿಸ್ತಾ ಇದ್ದೀನಿ. ಚೆನ್ನಾಗಾಗತ್ತೆ ಈ ಕಸೂರಿ ಮೆಹತಿ ಹಾಕೋದ್ರಿಂದ, ಟೇಸ್ಟು ಕೂಡ ಚೆನ್ನಾಗ್ ಬರುತ್ತೆ. ವೆಜ್ ಕುರ್ಮಾ ಕೂಡ ರೆಡಿ ಆಯ್ತು. ಹಾಗೆ ಇವತ್ತೊಂದು ಪಾರ್ಸಲ್ ಬಂದಿತ್ತು, ಏನ್ ಬಂದಿದೆ ಅಂತ ನಾಳೆ ವ್ಲಾಗಲ್ಲಿ ಶೇರ್ ಮಾಡ್ತೀನಿ ಆಯ್ತಾ. ನಮ್ಮನೆಯವ್ರ ಹತ್ರ ಬರ್ತಾ ಸ್ವಲ್ಪ ಮೈದಾ ಹಿಟ್ಟನ್ನ ತರ್ರಿ ಅಂತ ಹೇಳಿದ್ದೆ. ಮೈದಾ ಹಿಟ್ಟು ತರೋದು ನಮ್ಮನೆಯಲ್ಲಿ ತುಂಬಾ ಕಡಿಮೆ, ಸ್ವಲ್ಪ ತನ್ನಿ ಅಂತ ಹೇಳಿದ್ದೆ. ಏನಕ್ಕೆ ಅಂತಂದ್ರೆ ಇವತ್ತು ಪೂರಿ ಮಾಡೋಣ ವೆಜ್ ಕುರ್ಮಾ ಜೊತೆ ಅಂತ. ಮೈದಾ ಹಿಟ್ಟನ್ನ ಜರಡಿ ಹಿಡ್ಕೊಳ್ತಾ ಇದ್ದೀನಿ ನಾನು. ಈ ಕಡೆ ಒಂದು ಬಾಣ್ಲೆನಲ್ಲಿ ಸ್ವಲ್ಪ ರವಾ ಹಾಕ್ತಾ ಇದ್ದೀನಿ. ಈ ಉಪ್ಪಿಟ್ಟಿಗೆಲ್ಲ ಬಳಸ್ತೀವಿ ಅಲ್ವಾ ನಾವು, ಬಾಂಬೆ ರವಾ ಹಾಕ್ತಾ ಇದ್ದೀನಿ. ಹಾಗೇನೆ ಉಪ್ಪು ಮತ್ತೆ ಸಕ್ಕರೆ ಎರಡನ್ನೂ ಕೂಡ ಸೇರ್ಸಿದ್ದೀನಿ. ಇವಾಗ ನಾನು ಮೈದಾ ಹಿಟ್ಟು ಗೋಧಿ ಹಿಟ್ಟು ಎರಡನ್ನೂ ಹಾಕ್ಬಿಟ್ಟು ಪೂರಿ ಹಿಟ್ಟನ್ನ ಕಲ್ಸ್ಕೊಳ್ತಾ ಇದ್ದೀನಿ. ಪೂರಿ ಹಿಟ್ಟು ಕೂಡ ಕಲ್ಸಿದ್ದಾಯ್ತು. ಪೂರಿ ಹಿಟ್ಟನ್ನ ಕಲ್ಸಿದ ನಂತರ ಒಂದ್ ಹತ್ತು ನಿಮಿಷ ಹಾಗೆ ಬಿಟ್ರೆ ಒಳ್ಳೇದು. ಇವತ್ತು ಹತ್ತು ನಿಮಿಷ ಹಾಗೆ ಬಿಡುವಷ್ಟು ಟೈಮ್ ಇರ್ಲಿಲ್ಲ ನನ್ಗೆ, ಹಸಿವೆ ಬೇರೆ ಆಗ್ತಾ ಇತ್ತು. ಹಾಗಾಗಿ ಹಾಗೆ ನಾನು ಚೆನ್ನಾಗಿ ನಾದ್ಕೊಂಡು ಲಟ್ಸೋದಕ್ಕೆ ಶುರು ಮಾಡ್ಕೊಂಡೆ. ನಮ್ಮನೆಯವರು ಕಿಚನ್ಗೆ ಬರ್ದೇನೆ ತುಂಬಾ ದಿನ ಆಗಿತ್ತು. ತಿಂಡಿಗ್ ಬರ್ತಾ ಇದ್ರು, ಈ ತರ ಅಡ್ಗೆಗೆ ಹೆಲ್ಪ್ ಮಾಡೋದಕ್ಕೆ ಬರ್ತಾ ಇರ್ಲಿಲ್ಲ. ಎಷ್ಟೊಂದ್ ದಿನಗಳ ನಂತರ ಇವತ್ತು ಸ್ವಲ್ಪ ಹೆಲ್ಪ್ ಮಾಡೋದಕ್ಕೆ ಬಂದಿದ್ದಾರೆ. ನಾನಿಲ್ಲಿ ಪೂರಿ ಎಲ್ಲ ಲಟ್ಟಿಸ್ತಾ ಇದ್ದೆ, ನಮ್ಮ ಮನೆಯವರು ಎಣ್ಣೆನಲ್ಲಿ ಕರಿತಾ ಇದ್ರು. ಈ ತರ ಏನಾದ್ರೂ ಚಿಕ್ಕ ಪುಟ್ಟ ಹೆಲ್ಪು ಮುಂಚೆಲ್ಲ ಆ ಮಾಡ್ತಾ ಇದ್ರು, ಈ ತರ ಹೆಲ್ಪ್ ಎಲ್ಲಾನು. ಇತ್ತೀಚೆಗೆ ತುಂಬಾ ದಿನಗಳೇ ಆಗಿತ್ತು.
ಅವ್ರು ಬರುವಷ್ಟರಲ್ಲಿ ನಾನು ತಿಂಡಿ ಎಲ್ಲ ರೆಡಿ ಮಾಡಿ ಇಡ್ತಾ ಇದ್ದೆ. ಇವತ್ತು ರಾತ್ರಿ ಊಟಕ್ಕೆ ನಾನು ಪೂರಿ ಮತ್ತೆ ಕುರ್ಮಾ ಮಾಡ್ಕೊಂಡಿದ್ದು. ತುಂಬಾ ದಿನ ಆಗಿತ್ತು, ನನಗೂ ಕೂಡ ಏನಾದ್ರೂ ಟೇಸ್ಟಿಯಾಗಿ ತಿನ್ಬೇಕಂತ ಅನ್ಸ್ತಾ ಇತ್ತು. ಹಾಗಾಗಿ ಪೂರಿ ಕುರ್ಮಾ ಮಾಡ್ಕೊಂಡು ತಿಂದಿದ್ದಾಯ್ತು. ಪೂರಿ ನೋಡಬಹುದು ಇಲ್ಲಿ ಎಷ್ಟು ಚೆನ್ನಾಗಿ ಉಬ್ಕೊಂಡ್ ಬರ್ತಾ ಇದೆ ಅಂತ. ನನ್ನ ಹತ್ರ ಒಂದು ಪುಟ್ಟ ಬಾಣ್ಲೆ ಇದೆ, ಸ್ವಲ್ಪ ಹಳೇದಾಗಿದೆ, ಆದ್ರೆ ಸ್ವಲ್ಪ ಎಣ್ಣೆನಲ್ಲೂ ಕೂಡ ಪೂರಿನ ಕರ್ಕೊಳ್ಬಹುದು. ಹಾಗೆ ಕುಡಿಯೋದಕ್ಕೆ ಬಿಸಿ ಬಿಸಿಯಾಗಿ ಟೀ ಕೂಡ ಮಾಡಿದ್ದೆ. ಕುರ್ಮಾ ಜೊತೆ ಪೂರಿ ಇವತ್ತಿನ ಡಿನ್ನರ್ ನಮ್ದು. ಈ ವ್ಲಾಗ್ ಅನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.